Mahantesh Bilagi sir ಅಂತೇಳಿ. ಸೊ ಅವರು ಆಲ್ರೆಡಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾರೆ ಅಂತೇಳಿ. ಆದರೆ ಆ ತೀರ್ಕೊಂಡಿದ್ದಕ್ಕೆ ರೀಸನ್ ಏನಿರ್ಬೋದಪ್ಪ ಅಂತ ಎಲ್ಲ ಜನರಲ್ಲೂ ಸಂಶಯ ಇದೆ, ಹೌದಾ? ಸೊ ಯಾಕಂದ್ರೆ ಅವರು ವರ್ಕ್ ಮಾಡ್ತಾರೋ ಫೀಲ್ಡು ಹಾಗೆ ಇತ್ತು. I A S ಅಲ್ಲಿ ಅವರು Karnataka state mineral limited state mineral limited ಇರ್ತದಲ್ಲ, ಅಂದರೆ ಕಬ್ಬಿಣ ಅದಿರು ಇದಿರು ಎಲ್ಲ ಬರ್ತಾವಲ್ಲ. ಸೊ ಅದಿರುಗಳಲ್ಲಿ ಅದಿರು ನಿಮ್ಗೆ ಗೊತ್ತು, ಹೈಯೆಸ್ಟ್ ಇನ್ಕಮ್ ಇರುವಂತ ಇದು ಅಂತೇಳಿ. ಆದ್ರೆ ಅವರು ನಿಷ್ಠಾವಂತ ಅಧಿಕಾರಿ. ಅದ್ರ ಸಾವಿರ ಹಿಂದೆ ಯಾರಾದ್ರೂ ಕೈವಾಡ ಇರಬಹುದಾ ಅನ್ನೋ ಸಂಶಯ ಎಲ್ಲರಿಗೂ ಬರ್ತಾ ಇದೆ. ಸೊ ಯಾಕಂದ್ರೆ ಮೇನ್ ಡ್ರೈವರು ಡ್ರೈವರ್ ಮಾತ್ರ ಉಳಿದಾರೆ, ಐದು ಜನರಲ್ಲಿ ಡ್ರೈವರ್ ಮಾತ್ರ ಉಳಿದಿದ್ದಾರೆ. ಸೊ ಎಲ್ಲರಿಗೂ ಸಂಶಯ ಬಂದೇ ಬರುತ್ತೆ, ಯಾಕಂದ್ರೆ ಡ್ರೈವರ್ ಮಾತ್ರ ಉಳಿದಿರೋದ್ರಿಂದ, ಎಲ್ಲರಿಗೂ ಡೌಟ್ ಇರೋದ್ರಿಂದ. So almost F I R ಆಗಿದೆ ಅಂತಿದ್ದಾರೆ. ಸೊ ಎಫ್ I R ಆದರೂ ಕೂಡ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಮೇಲೆ ಯಾವುದೇ ನಂಬಿಕೆ ಅಂತೂ ಇಲ್ಲ. Almost C B I C B ಐಗೆ ಏನಾದರೂ ಒಪ್ಸಿದ್ರೆ ತುಂಬ ಒಳ್ಳೆಯದು. ಯಾಕಂದ್ರೆ ಎಷ್ಟು ಒಳ್ಳೆಯವರು ಅಂತ ನಮಗೆ ಗೊತ್ತು, ಹೌದಾ? ಸೊ ತುಂಬ ಹತ್ತಿರದಿಂದ ನೋಡಿದವರಲ್ಲಿ ನಾನು ಒಬ್ಬ, ಅಥವಾ ನಮ್ಮ ಫ್ಯಾಮಿಲಿನೇ ಒಬ್ರು, ಹೌದಾ? ಸೊ ಅವರು ಎಂಟೈರ್ ಅವರು ಮನೆ ಮೇಲೆ ಅವ್ರ ಮೇಲೆ ಒಂದು ರೂಮಲ್ಲಿದ್ದರು. ಅವಾಗ ಇನ್ನೂ ಇಂಗ್ಲೀಷ್ ಕೋಚಿಂಗ್ ಸೆಂಟರ್ ಹೇಳ್ತಾ ಇದ್ರು, ಗ್ರಾಮರ್ ಎಲ್ಲ ಹೇಳ್ ಹೇಳ್ತಾ ಇದ್ರು ಸ್ಟೂಡೆಂಟ್ಸ್ಗೆ ಧಾರವಾಡದಲ್ಲಿ. ಸೊ ಅವಾಗ ಮೇಲ್ಗಡೆ ಒಂದು ರೂಮಲ್ಲಿದ್ದರು, ನಾವು ಕೆಳಗಡೆ ಇದ್ವಿ. ಆ್ಯಂಡ್ ಅವ್ರು ಯಾವ ಥರ ಇದ್ರು ಅಂತ ನಮಗೆ ಗೊತ್ತು. ಆ್ಯಂಡ್ ಎಂಟೈರ್ ನಮ್ಮ ಫ್ಯಾಮಿಲಿ ಕೂಡ ಅವ್ರ ಹತ್ರ ಇಂಗ್ಲೀಷ್ ಗ್ರಾಮರ್ ಕಲ್ತಿದ್ದೀವಿ. ಸೊ ಒಂದು ಒಳ್ಳೆ ನಿಷ್ಠಾವಂತ ಅಧಿಕಾರಿ. ಆ್ಯಂಡ್ ಅವ್ರು ಅವಾಗಲೇ ಹೇಳ್ತಿದ್ರು, ನಾನು ರೆಡ್ ಕಲರಲ್ಲಿ ಅಡ್ಡಾಡಬೇಕು. ಆ್ಯಂಡ್ ನಮಗೆ ಕೂಡ ಗೈಡ್ ಮಾಡ್ತಿದ್ರು ಯಾವ ಥರ ಇರಬೇಕು ಲೈಫಲ್ಲಿ ಅಂತೇಳಿ, ಹೌದಾ? ಸೊ ಅವರು ತುಂಬ ಹತ್ತಿರದಿಂದ ನೋಡಿದ್ವಿ, ಇಲ್ಲ ಅಂತಲ್ಲ. ಸೊ ಅವ್ರ ಪ್ರಮೋಷನ್ ಆದಾಗ ಕೂಡ ಅವ್ರ ಹತ್ರ ಹೋಗಿದ್ವಿ. ಸೊ ತುಂಬ ತುಂಬ ಅಂದರೆ ತುಂಬ ಕ್ಲೋಸ್ ಇದ್ರು. ಆದ್ರೆ ಈ ಥರ ಆಗಬಾರ್ದಿತ್ತು. ಆದ್ರೆ ನಮ್ಮ ಅದರಲ್ಲಿ ಈಗ ಅಚಾನಕ್ ಆಗಿದೆಯೋ ಸಾವು ಗೊತ್ತಿಲ್ಲ. ಸೊ ಅದರಿಂದ ಅದ್ರ ಎನ್ಕ್ವೈರಿ ಆಗಲೇಬೇಕು. ಎಫ್ I R ಆಗಿ ಸಿ ಬಿ I enquiry ಆದರೆ ಒಳ್ಳೆಯದು. ಸೊ ಡ್ರೈವರ್ ತಪ್ಪು ಮಾಡಿದಾರೋ ಬಿಟ್ಟರೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಐದು ನಿಮಿಷದ ಮುಂಚೆ ಒಂದು ಕಾಲ್ ಬಂದಿತ್ತಂತೆ. ಅದು ಯಾರ ಕಾಲು, ಅವ್ರು ಮಿನಿಮಮ್ ಒಂದು ಸಿಕ್ಸ್ ಟು ಒನ್ ಇಯರ್ದು ಕಾಲ್ ಹಿಸ್ಟ್ರಿ ತೆಗೆದು ನೋಡಬೇಕು ಡ್ರೈವರ್ದು, ಅವಾಗಲೇ ಏನಾದರೂ ಗೊತ್ತಾಗುತ್ತೆ. ಆ್ಯಂಡ್ ಯಾಕಂದ್ರೆ ಅವ್ರು ವರ್ಕ್ ಮಾಡೋ ಏರಿಯಾ ಅಂತದಿದೆ I A S ಆಫೀಸರಲ್ಲಿ. ಸೊ ಅವರಲ್ಲಿ ಹತ್ರಲ್ಲಿ ಯಾರಾದರೂ ರಾಜಕಾರಣಿಗಳ ಕೈವಾಡ ಇದೆಯಾ, ಪ್ರತಿಯೊಂದನ್ನು ಚೆಕ್ ಮಾಡಿಸ್ಲೇಬೇಕು. ಇವನ್ ನನಗೆ ಅವರು ಒಂದ್ಸರ್ತಿ ನಾನು ಅವ್ರಿಗೆ ಮೀಟ್ ಆಗಕ್ಕೆ ಹೋದಾಗ ನಾನು ನಮ್ಮ ಸಿಸ್ಟರ್ ಮೀಟ್ ಆಗಕ್ಕೆ ಹೋಗಿದ್ವಿ. ನಮ್ಮ ಸಿಸ್ಟರ್ ಸ್ವಲ್ಪ ಬೈತಾ ಇದ್ರು. ಅವಾಗ ಅವರು ನಾ ಅವ್ರ ಮುಂದೆ ಬೈದ್ರು. ಆಮೇಲೆ ನಮ್ಮ ಸಿಸ್ಟರ್ನ ಅವ್ರು ಹೋದ್ಮೇಲೆ ಆಮೇಲೆ ನನ್ಗೆ ಕರೆದು, ಹ್ಞೂ ತಲೆ ಕೆಡಿಸ್ಬೇಡ, ಏನಾಗಲ್ಲ, ನಿನಗೆ ಏನು ಯಾವುದ್ರಲ್ಲಿ ಇಷ್ಟ ಇಲ್ಲ ಅದನ್ನು ಮಾಡು ಅನಿವಾರ್ಯ. ಸೊ ನಿನ್ಗೆ ಇಷ್ಟ ಇರೋದನ್ನ ಫೀಲ್ಡ್ನ ಚೂಸ್ ಮಾಡು. ಆ್ಯಂಡ್ ಅಟ್ಲೀಸ್ಟ್ ಅದರಲ್ಲಿ ನಿಷ್ಠೆಯಿಂದ ವರ್ಕ್ ಮಾಡಿದರೆ ನೀನು ಕಿಂಗ್ ಆಗಲಿಲ್ಲ ಅಂದ್ರೂ ಕಿಂಗ್ ಮೇಕರ್ ಆದರೂ ಆಗ್ತೀಯ ಅಂತ ಹೇಳ್ತಾರೆ ಅಂತ ಹೇಳಿದ್ರು ನನಗೆ. ಅಟ್ಲೀಸ್ಟ್ ಅದು ಟ್ರೂ ಅಂತ ಕೂಡ ಅನಿಸ್ತದೆ. ಯಾಕಂದ್ರೆ ನನಗೆ ಆ್ಯಕ್ಚುಲಿ ನಾನು I T ಫೀಲ್ಡಲ್ಲಿ ಹೋಗ್ಬೇಕನ್ನೋ ನಂಗೆ ತುಂಬ ಆಸೆ ಇತ್ತು. I T software ಫೀಲ್ಡಲ್ಲಿ ಹೋಗ್ಬೇಕನ್ನೋ ತುಂಬ ಆಸೆ ಇತ್ತು. ನಮ್ಮ ಮನೆಯಲ್ಲೆಲ್ಲರೂ ಬಿಡಲಿಲ್ಲ, ನಮ್ಮ ಸಿಸ್ಟರು ನಮ್ಮ ಫ್ಯಾಮಿಲಿನೇ ಬಿಡಲಿಲ್ಲ ಅಂತೇಳಿ. ಯಾಕಂದ್ರೆ ಬೇರೆ ಬೇರೆ ಕಾರಣಗಳಿಂದ ಅವರವರು ಹೇಳಿದಲ್ಲ, ಲೈಫು ಯಾವ ಥರ ಇರುತ್ತೆ ಗೊತ್ತಾಗಲ್ಲ. ಸೊ ನನ್ನ ಲೈಫೇ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಅವ್ರು ಅವಾಗ ಕರೆದು, ನಿಂಗೆ ಯಾವುದ್ರಲ್ಲಿ ಇಷ್ಟ ಇದೆ ಅದನ್ನ ಮಾಡು, ಸುಮ್ಮ ಸುಮ್ಮನೆ ಫೋರ್ಸ್ ಮಾಡ್ತಾರೆ, ನಿಮ್ಮ ಸಿಸ್ಟರ್ ಫೋರ್ಸ್ ಮಾಡ್ತಾರೆ ಅಂತ ಏನು ಮಾಡಕ್ ಹೋಗ್ಬೇಡ. ಸೊ ನಿನಗೆ ಇಷ್ಟ ಇರೋದ್ರಲ್ಲಿ ಫೀಲ್ಡಲ್ಲಿ ವರ್ಕ್ ಮಾಡು, ಹಂಡ್ರೆಡ್ ಪರ್ಸೆಂಟ್ ನೀನು ಕಿಂಗ್ ಆಗಲಿಲ್ಲ ಅಂದ್ರೆ ಕಿಂಗ್ ಮೇಕರ್ ಆಗ್ತೀಯಾ ಅಂತ ಹೇಳ್ತಿದ್ರು. ಸೊ ಅಟ್ಲೀಸ್ಟ್ ನನಗೀಗ ಅದು ಟ್ರೂ ಅನಿಸ್ತಾ ಇದೆ. ಯಾಕಂದ್ರೆ ನನಗಂತೂ I T field ಹೋಗೋಕ್ಕಾಗಲಿಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಈಗ ಎಲ್ಲ ಸ್ಟೂಡೆಂಟ್ಸ್ಗೂ I T field ಹೋಗ್ಲಿಕ್ಕೆ ಏನೇನು ಬೇಕು ಅದನ್ನ ನನ್ನ ಯೂಟ್ಯೂಬ್ ಚಾನಲ್ನ ನೀಡ್ತಾ ಬರ್ತಾ ಇದ್ದೀನಿ, ಹೌದಾ? ಸೊ ಅಕಸ್ಮಾತ್ ಯಾರು ನೀವು ಯಾರು ಇವ್ರ ಹತ್ರ ಹೋಗಿ ಇಂಗ್ಲೀಷ್ ಗ್ರಾಮರ್ ಕಲ್ತಿದ್ದೀರಾ ಅಥವಾ ಆ್ಯಂಡ್ ಯಾರು ಅವ್ರ ಹತ್ರ ಒಳ್ಳೆ ಕೆಲಸನ ಮಾಡಿಸ್ಕೊಂಡಿದ್ದೀರಾ, ಇವಾಗ ನಿಮ್ಮ ಕರ್ತವ್ಯ ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ ಅದು ಕೇಸು ಎನ್ಕ್ವೈರಿ ಆಗಲೇಬೇಕು, ಹೌದಾ? ಎನ್ಕ್ವೈರಿ ಆಗಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಮೇಲೆ ಯಾವುದೇ ನಂಬಿಕೆ ಇಲ್ಲ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಯಾವ್ಯಾವ ಕೇಸ್ ಎಷ್ಟೆಷ್ಟು ಹಳ್ಳ ಹಿಡಿದ ಅಂತೇಳಿ, ನಿಷ್ಠಾವಂತ ಅಧಿಕಾರಿಗಳ ಕೇಸ್ನ ಎಷ್ಟು ಮುಚ್ಚಾಕ್ತಾರೆ ಅಂತ ನಿಮಗೂ ಗೊತ್ತಿದೆ. ಸೊ ಆದಷ್ಟು ಸಿ ಬಿ ಐಗೆ ಎನ್ಕ್ವೈರಿ ಹೋಗಲಿ. ಸೊ ಆದಷ್ಟು ಏನಿದೆ ಸತ್ಯ ಹೊರಗೆ ಬರಲಿ. ಅದು ಸತ್ಯ ಇದೆಯೋ, ಅದು ಬಯ ಮಿಸ್ಟೇಕ್ ಆಗಿದೆಯೋ, ಅವ್ರು ಆಕ್ಸಿಡೆಂಟ್ ಏನು ಬೇಕಂತ ಮಾಡಿಸಿದ್ದು, ಅಥವಾ ಡ್ರೈವರ್ ಮಿಸ್ ಆಗಿ ಏನಾರು ಆಕ್ಸಿಡೆಂಟ್ ಆಗಿದ್ದು, ನಾಯಿ ಬಚಾವ್ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ. ಸೊ ನಾಯಿ ಬಚಾವ್ ಮಾಡ್ಲಿಕ್ಕಾದ್ರೆ ಅವ್ನು ಐದು ನಿಮಿಷದ ಮುಂಚೆ ಕಾಲ್ ಯಾರಿಗೆ ಬಂದಿತ್ತು, ಯಾರು ಬಂದಿತ್ತು ಡ್ರೈವರ್ಗೆ, ಸೊ ಏನೇನು ಮಾತಾಡಿರ್ಬೋದು ಅದನ್ನೆಲ್ಲ ಟ್ರೇಸ್ ಮಾಡಬೇಕು. ಟ್ರೇಸ್ ಮಾಡಿ ಏನಾಗಿದೆ ಅದನ್ನ ಸತ್ಯ ಏನಿದೆ ಹೊರಗೆ ತೆಗಿಲೇಬೇಕು, ಹೌದಾ? ಸೊ ಒನ್ ಇಯರ್ ಅವ್ರದ್ದು ಎನ್ಕ್ವೈರಿ ತೆಗೆದು ನೋಡಿದ್ರೆ ಗೊತ್ತಾಗೇ ಆಗುತ್ತೆ ಅವ್ರು ಯಾರ್ಯಾರ ಜೊತೆ ಮಾತಾಡಿದಾರೆ ಡ್ರೈವರು. ಸೊ ಅವ್ರು ತಪ್ಪಂತ ನಾನು ಹೇಳೋಕ್ಕಾಗಲ್ಲ ಈಗ, ಆದ್ರೆ ಎನ್ಕ್ವೈರಿದಲ್ಲಿ ಗೊತ್ತಾಗುತ್ತೆ ಏನು ಮಾಡಿದಾರೆ ಅಂತೇಳಿ. ಸೊ ಆದ್ರಿಂದ ಎಲ್ಲರೂ ನಿಮ್ಮ ಕರ್ತವ್ಯ ಏನಪ್ಪಾ ಅಂದ್ರೆ ಸೊ ಎಫ್ ಐ ಆರ್ ಆಗಿ ಕೇಸ್ ಫೈ ಫೈಲ್ ಆಗಲೇಬೇಕು, ಸಿ ಬಿ ಐ ಎನ್ಕ್ವೈರಿ ಆಗಲೇಬೇಕಂತ ಎಲ್ಲರೂ ಮನವಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರು ಅವ್ರ ಹತ್ರ ಒಳ್ಳೆ ಕೆಲಸ ಮಾಡಿಸ್ಕೊಂಡಿದ್ರೆ ಅವರಂತೆ ಯಾವುದೇ ಕೆಟ್ಟ ಕೆಲಸ ಅಂತೂ ಮಾಡಿಲ್ಲ ಅಂತ ನಂಗೆ ಗೊತ್ತು. ಯಾಕಂದ್ರೆ ಅವರು ತುಂಬಾ ಹತ್ತಿರದಿಂದ ನೋಡಿದ್ವಿ ನಾನು ತುಂಬಾ, ಅಂದ್ರೆ ಈಗಂತೂ ಟಚಲ್ಲಿ ಇರಲಿಲ್ಲ, ಆದ್ರೆ ಒಂದು ಅವ್ರ ಹತ್ರ ನಮ್ಮ ಮನೆ ಮೇಲೆ ಇದ್ರು, ನಾವು ಬಾಡಿಗೆನೇ ಇದ್ವಿ, ಅವರು ಬಾಡಿಗೆ ಇದ್ರು ಮೇಲೆ ಕೋಚಿಂಗ್ ಸೆಂಟರ್ ಅಲ್ಲಿ. ಸೊ ಅವ್ರು ಕೋಚಿಂಗ್ ಸೆಂಟರ್ ನಡೆಸ್ತಾ ಇದ್ರು. ತುಂಬಾ ಹತ್ರದಿಂದ ನೋಡಿದ್ವಿ ಅವ್ರು ಹೇಗೆ ಅಂತ. ಯಾಕಂದ್ರೆ ಅವರು ಹಿಸ್ಟ್ರಿನೇ ಆ ಥರ ಇದೆ, ಹೌದಾ? ಸೊ ತುಂಬಾ ಕಷ್ಟದಿಂದ ಬಂದವರು, ನಮಗೆಲ್ಲ ಬೈತಾ ಇದ್ರು. ಅವ್ರ ಅಳಿಯ ಕೂಡ ನನ್ನ ಕ್ಲಾಸ್ಮೇಟು, ಹೌದಾ? ಸೊ ಅವನಿಗೂ ಬೈತಿದ್ರು, ನನಗೂ ಬೈತಾ ಇದ್ರು ಯಾವಾಗಲೂ. ತುಂಬಾ ಬೇಜಾರಾಗುತ್ತೆ ಅವ್ರನ್ನ ಮಿಸ್ ಮಾಡ್ಕೋತಿದ್ವಿ. ಈಗ ಅವ್ರಿಲ್ಲ ನಮ್ಮ ಜೊತೆಲಿ. ಸೊ ಏನು ಮಾಡೋಕ್ಕಾಗಲ್ಲ, ಕಾಲ ಯಾವ ಥರ ಇರುತ್ತೆ ಅಂತ ಗೊತ್ತಾಗಲ್ಲ. ಸೊ ಆದ್ರಿಂದ ಎಲ್ಲರೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಯಾರು ಅವ್ರ ಹತ್ರ ಹೋಗಿದ್ರಲ್ಲ ಕೋಚಿಂಗ್ ಸೆಂಟರ್ ತೊಗೊಳಕ್ಕೆ ಅಥವಾ ಒಳ್ಳೆ ಕೆಲಸ ಯಾರು ಮಾಡಿಸ್ಕೊಂಡಿದ್ರಲ್ಲ ಅವರು ಆದಷ್ಟು ಬೇಗ ಕಮೆಂಟ್ ಹಾಕಿ ಆ್ಯಂಡ್ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಎಲ್ಲರಿಗೂ ರೀಚ್ ಆಗಲಿ, ಎನ್ಕ್ವೈರಿ ಆಗಲೇಬೇಕು, ಆದ್ರೇ ಏನು ಸತ್ಯ ಏನಿದೆ ಅಂತ ಗೊತ್ತಾಗುತ್ತೆ. ಸೊ ಆದ್ರಿಂದ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಂಗೆ ಮಾತಾಡೋಕ್ಕೂ ಆಗ್ತಿಲ್ಲ ಅವ್ರ ಬಗ್ಗೆ ಏನೇನು, ಯಾಕಂದ್ರೆ ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಎಷ್ಟು ಹೇಳಿದ್ರು ಕಡಿಮೆನೇ ಅವ್ರ ಬಗ್ಗೆ, ಹೌದಾ? ನಾವು ಅಗ್ದಿ ನಾನು ಏಟ್ ಸ್ಟ್ಯಾಂಡರ್ಡ್ ನೋಡಿ ನೋಡ್ತಾ ಬಂದಿದ್ದೀನಿ. Eight standard up to degree ಮುಗಿಯೋ ತನಕ ಟಚಲ್ಲಿ ಇದ್ವಿ. ಆಮೇಲೆ ಅವ್ರು I I A S ಆದರು ಕೆ ಎಸ್ ಇಂದ. ಆಮೇಲೆ ಅವ್ರಿಗೂ ನಮ್ಗೆ ಕಾಂಟ್ಯಾಕ್ಟ್ ಅಷ್ಟಕ್ಕೆ ಅಷ್ಟೇ ಆಯಿತು.
ಆದರೂ ಒಳ್ಳೆಯ ಕೆಲಸ, ತುಂಬ ಒಳ್ಳೆಯವರು. ನಮ್ಗೆ ಗೊತ್ತು ಅವ್ರು ಹೇಗಿದ್ದಾರೆ, ಹೇಗಿದ್ರು ಅಂತ. ಇಡೀ ಧಾರವಾಡ ಜನತೆಗೆ ಗೊತ್ತು ಬಿಡಿ, ಇಡೀ ಉತ್ತರ ಕರ್ನಾಟಕ ಜನತೆಗೆ ಗೊತ್ತು ಅವ್ರು ಹೇಗೆ ಅಂತೇಳಿ. ಯಾಕಂದ್ರೆ ಅವ್ರ ಕೋಚಿಂಗ್ ಸೆಂಟರ್ ಅಷ್ಟು ಫೇಮಸ್ ಇತ್ತು. ಇಡೀ ಕರ್ ಧಾರವಾಡದಲ್ಲಿ ಯಾರು ಆ ಥರ ಇಂಗ್ಲೀಷ್ ಗ್ರಾಮರ್ ಹೇಳ್ತಾ ಇರಲಿಲ್ಲ. ಈ ಅಷ್ಟೇ ತಿಳ್ಕೊಂಡು ನಮ್ಮ ಇಡೀ ಎಂಟೈರ್ ಫ್ಯಾಮಿಲಿ, ನಾನು, ನಮ್ಮ ಬ್ರದರ್, ನಮ್ಮ ಸಿಸ್ಟರ್ಸ್ ಎಲ್ಲರೂ ಅವ್ರ ಹತ್ರ ಗ್ರಾಮರ್ ಗ್ರಾಮರ್ ಕ್ಲಾಸ್ ಕಲ್ತಿದ್ವಿ, ಹೌದಾ? ಅಷ್ಟು ಚೆನ್ನಾಗಿ ಹೇಳ್ತಾರೆ ಅವ್ರು. ಎಷ್ಟೇ ನೀವು ಅವರು ಯಾವ ಥರ ಅವ್ರ ಮೈಂಡ್ ಯಾವ ಥರ ಇತ್ತಪ್ಪ ಅಂದರೆ, ಏನೋ ಒಂದು ಏನೋ ವರ್ಕ್ ಕೊಟ್ಟಾಗ ಆ ವರ್ಕ್ ಒಂದು ಹತ್ತು ಪೇಜ್ ಇದ್ರೂ ಕೂಡ ಅವ್ರು ವಿತಿನ್ ಸೆಕೆಂಡ್ ಒಳಗಡೆ ಒಂದು ಪೇಜಲ್ಲಿ ಒಂದು ಸೆಕೆಂಡ್ ಟೂ ಸೆಕೆಂಡ್ ನೋಡಿದ್ರೆ ಸಾಕು, ಅದು ಯಾವ ಗ್ರಾಮರಲ್ಲಿ ಏನು ಮಿಸ್ಟೇಕ್ ಮಾಡಿದಾರೆ ಅಂತ ಐಡೆಂಟಿಫೈ ಮಾಡ್ತಿದ್ರು. ಅಷ್ಟು ಟ್ಯಾಲೆಂಟೆಡು, ಅಷ್ಟು ಹಾರ್ಡ್ ವರ್ಕರ್ ಇದ್ರು, ತುಂಬ ಒಳ್ಳೆಯವರು. ಎಷ್ಟು ಹೇಳಿದ್ರು ಸಾಲಲ್ಲ. ಸೊ ಆದ್ರಿಂದ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಫ್ ಐ ಆರ್ ಎನ್ಕ್ವೈರಿ ಆಗಲೇಬೇಕು ಆ್ಯಂಡ್ ಸಿ ಬಿ ಐ enquiry ಹೋಗಲೇಬೇಕು. ಹೋದರೆ ಒಳ್ಳೆಯದು. ಏನಿದೆ ಅಂತ ಸತ್ಯ ಹೊರಗೆ ಬರಲೇಬೇಕು.
ಹಾಯ್ ಸ್ಟೂಡೆಂಟ್ಸ್, ಬಿಳಗಿ ಸರ್ ಯಾವ ಥರ ಇದ್ರಪ್ಪ ಅಂದರೆ, ಸೊ ಅವರು ಬಸವಣ್ಣವರ, ಅವ್ರು ನಾ ಕ್ಲಾಸಲ್ಲಿ ನೋಡುವಾಗ ಬಸವಣ್ಣವ್ರು ನೋಡಿದ ಥರನೇ ಆಗ್ತಿತ್ತು, ಹೌದಾ? ಸೊ ಅಷ್ಟೊಂದು ಭಕ್ತಿ ದೇವ್ರ ಮೇಲೆ. ಆ್ಯಂಡ್ ಎನಿ ಟೈಮ್ ಅವ್ರ ತಲೆ ಮೇಲೆ ವಿಭೂತಿ ಇದ್ದೇ ಇರ್ತಿತ್ತು. ನಾವು ಕ್ಲಾಸಲ್ಲಿ ಅವಾಗಲೂ ಇತ್ತು, ಈಗಲೂ ನೋಡ್ತಾ ಇದ್ದೀವಿ. ಅವ್ರದ್ದು ಫೋಟೋಸ್ ಎಲ್ಲ ನೋಡಿದರೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಸೊ ಅವರು ಯಾವ ಥರ ಮಾತಾಡೋ ಶೈಲಿ ಕೂಡ ಯಾವ ಥರ ಇರ್ತದೆ, ಮೋಟಿವೇಶ್ನಲ್ ಸ್ಪೀಚ್ ಎನ್ ಎಂಥವ್ರು ಕೂಡ ಅದು ಇಲ್ಲಿಗೂ ತಾಗ್ತಿತ್ತು ಮತ್ತು ಮನಸ್ಸಿಗೆ ತಾಕುವಂಥ ಮಾತು ಮಾತಾಡ್ತಿದ್ರು. ಅಷ್ಟೊಂದು ಇನ್ಸ್ಪಿರೇಷನ್ ಸ್ಪೀಚ್ ಇರ್ತಿತ್ತು. ಅವ್ರು ಬೇಕಾದ್ರೆ ಸ್ಪೀಚ್ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಹೋಗಿ ಬೇಕಾದ್ರೆ ನೋಡಿ, ನಿಮಗೆ ಅರ್ಥ ಆಗುತ್ತೆ ಅವ್ರು ಯಾವ ಥರ ಮೋಟಿವೇಶ್ನಲ್ ಆಗಿ ಮಾತಾಡ್ತಿದ್ರು ಮತ್ತು ಯಾವ ಥರ ಇದ್ದರು ಅಂತ. ಅವ್ರ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಒಂದು ಎಂಟು ಒಂಬತ್ತು ಪಾರ್ಟ್ ಇದ್ದಾವೆ, ಅಷ್ಟು ಮಾಡಿ ಹಾಕಿದ್ದೀನಿ. ಸೊ ಆದಷ್ಟು ಈ ಎನ್ಕ್ವೈರಿ ಆಗಲೇಬೇಕು, ಒಂದು ಸಿ ಬಿ ಐ ಎನ್ಕ್ವೈರಿ ಆಗಬೇಕು. ಸ್ಟೇಟ್ ಗೌರ್ಮೆಂಟ್ ಬೇಡ ನಮಗೆ, ಎಫ್ ಐ ಆರ್ ಆಗಿದೆ, okay. So C B I enquiry ಆದರೆ ಸೊ ಒಂದು ಏನು ಅದು ನಿರ್ಣಯ ಆಗಲೇಬೇಕು. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ, ಏನು ಅನಿಸುತ್ತೆ ಅದನ್ನ ಅಭಿಪ್ರಾಯ ತಿಳಿಸಿ. ಆ್ಯಂಡ್ ಯಾರೇ ಸ್ಟೂಡೆಂಟ್ಸ್ ಇದ್ದರು ಅವ್ರ ಕ ಅವ್ರ ಹತ್ರ ಕಲ್ತವ್ರು ಇರ್ತೀರ, ಹಂಡ್ರೆಡ್ ಪರ್ಸೆಂಟ್ ಉತ್ತರ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಅವ್ರ ಹತ್ರ ಸ್ಟೂಡೆಂಟು ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ ಕಲ್ತಿದ್ದೀರಾ. ಆ್ಯಂಡ್ ಎಷ್ಟು ಮೋಟಿವೇಶ್ನಲ್ ಸ್ಪೀಚ್ ಕೂಡ ಅವ್ರು ಕೊಟ್ಟಿರ್ತಾರೆ ಆ, ಎಲ್ಲ ಕೋಚಿಂಗ್ ಸೆಂಟ್ರಿಗೆ ಬಂದು. ಸೊ ಯಾರು ಅವ್ರು ನೋಡಿರ್ತೀರ, ಹತ್ತಿರದ ನೋಡಿರ್ತಿರಲ್ಲ, ಅವ್ರು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ. ಸೊ ಇಷ್ಟು ಹೇಳ್ತಾ ಆದಷ್ಟು ಶೇರ್ ಮಾಡಿ ಅನ್ನೋದೇ ನನ್ನ ಆ, ಆಸೆ. ಸೊ thank you. ಈ ವಿಡಿಯೋನ ಏನು ಮಾಡ್ತಾಯಿದ್ದೀನಿ, ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ ಅಷ್ಟೊಂದು. ಅವರು ಸ್ಟಾರ್ಟಿಂಗ್ ಅವ್ರು ನ್ಯೂಸ್ ಕೇಳಿದಾಗಂತೂ ನಂಬೋಕ್ಕೂ ಆಗಲಿಲ್ಲ, ಈ ನಿಜಾನ ಸುಳ್ಳ ಅಂತ ಅಷ್ಟೊಂದು ಮೈಂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಸೊ ಓಕೆ, ಎನಿವೇ ಆದಷ್ಟು ಅವ್ರಿಗೆ ಸಾವಿಗೆ ಒಂದು ನ್ಯಾಯ ಸಿಗಲೇಬೇಕು. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. So thank you, bye bye.